ಸೊ ನಮ್ಮ ಹನೂರು ತಾಲೂಕಿನ ಕಟ್ಟಕಡೆಯ ಒಂದು ಊರಿನವರು ಡಾಕ್ಟರ್ ಪಿ ಮಣಿ ಅವರನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿದ್ವಿ. ಮತ್ತು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಅಬ್ರಾಹಿಂ ಡಿ ಸೆಲ್ವ, ಅತ್ಯಂತ ಹಿರಿಯ ಜಿಲ್ಲೆಯ, ತುಂಬ ವರ್ಷಗಳಿಂದ ಈ ಪತ್ರಿಕೋದ್ಯಮಕ್ಕೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅಬ್ರಾಹಿಂ ಡಿ ಸೆಲ್ವ ಅವರ ಪತ್ರಿಕೋದ್ಯಮ ಕ್ಷೇತ್ರ. ಮತ್ತು ಬನ್ನೂರು ಕಿರಣ್ ಕೃಷಿನಲ್ಲಿ ಅವರು ಸೌತ್ ಆಫ್ರಿಕಾದಲ್ಲೆಲ್ಲ ಹೋಗಿ ಅಲ್ಲಿಯ ನಮ್ಮ ರೈತರನ್ನೆಲ್ಲ ಕರ್ಕೊಂಡೋಗಿ ಸುಮಾರು ರೈತರುಗಳನ್ನು ಸೌತ್ ಆಫ್ರಿಕಾದಲ್ಲಿ ಮತ್ತು ಯಾವುದೇ ಒಂದು ಸಹಜ ಕೃಷಿ, ನೈಜ ಕೃಷಿಯನ್ನು ಮಾಡುವ ನಿಟ್ಟಿನಲ್ಲಿ ತುಂಬ ಕೆಲಸವನ್ನು ಮಾಡಿದ್ದಾರೆ. ಬನ್ನೂರು ಕಿರಣ್ ಅವರನ್ನು ನಾವು ಗುರುತಿಸಿದ್ವಿ. ಜನಪದ ಕಲೆಯಲ್ಲಿ ಗುಂಡ್ಲುಪೇಟೆ ಭಾಗದ ಶಿವಕುಮಾರ್ ಶಾಸ್ತ್ರಿ ಅವರು ತುಂಬ ಒಂದು ಜನಪದ ಕ್ಷೇತ್ರದಲ್ಲಿ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವರು ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ರವಿಕುಮಾರ್ ಅವರು, ಪರಿಸರ CM Venkatesh, ಸಾಲುಮರದ ಈ ಜಿಲ್ಲೆಯಲ್ಲಿ ತುಂಬ ಗಿಡಗಳನ್ನು ಅವರು ಪ್ರತಿನಿತ್ಯ ಅವರು ಕಾಯಕವನ್ನು ಮಾಡ್ತಾರೆ ಅಂತ ನಾವು ತುಂಬ ಕೇಳ್ಪಟ್ಟಿದ್ದೀವಿ ಅವರು. ಮತ್ತು ನಮ್ಮ ಸಂಸ್ಥೆಯಲ್ಲಿ ಓದಿ ಅತ್ಯುತ್ತಮ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಪ್ರತೀಶ್ ಚಾರ್ಟರ್ಡ್ ಅಕೌಂಟೆಂಟ್, ಫಸ್ಟು ನಮ್ಮ ಸಂಸ್ಥೆಗೆ ರ್ಯಾಂಕ್ ತೆಗೆದುಕೊಟ್ಟಂಥ ಪ್ರಥಮ ವಿದ್ಯಾರ್ಥಿ. ಅವರು ಬಿ ಕಾಮ್ನಲ್ಲಿ ಫೋರ್ತ್ ರ್ಯಾಂಕನ್ನು ಫಸ್ಟ್ ಬ್ಯಾಚಲ್ಲಿ, ಬಿ ಕಾಮ್ ಶುರುವಾದ ಫಸ್ಟ್ ಬ್ಯಾಚಲ್ಲಿ ಫೋರ್ತ್ ರ್ಯಾಂಕ್ ಬಂದರು ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ತುಂಬ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ ಪ್ರತೀಶ್ ಅಂತ. ಮತ್ತು ಇನ್ನೊಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿ ಇಡೀ ಮನೆಯಲ್ಲಿ ಎಲ್ಲರೂ ಡಾಕ್ಟ್ರೆ, ಗೌರ್ಮೆಂಟ್ ಈಗ MS ಮಾಡ್ತಾ ಇದ್ದಾರೆ ಮತ್ತು ಗೌರ್ಮೆಂಟ್.